Audio Jungle. Audio Jungle.
ತಮಗೆ ಅಭಿನಂದನೆಗಳು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀವಿ. ಏನಿವತ್ತು ಅವಿರೋಧವಾಗಿ ರಾಹುಲ್ ಸರ್ ಅವರು ಆಯ್ಕೆಯಾಗಿದ್ದಾರೆ ಮಾರೇನಹಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ, ಎಲ್ಲ ಸದಸ್ಯಗಳಿಗೂ ಯಾವ್ಯಾವ ಲೀಡರ್ಗಳಿಗೆ ಕೃತಜ್ಞತೆ ಹೇಳಕ್ ಬಯಸ್ತೀರಾ ಸರ್?
ಈ ಒಂದು ಸಂದರ್ಭದಲ್ಲಿ ನಮ್ಮ ಹಿರಿಯರಾದಂಥ ನಮ್ಮ ಶಾಸಕರು, ಮಾನ್ಯ ಕಂದಾಯ ಸಚಿವರು ಕೃಷ್ಣ ಬೈರೇಗೌಡರಿಗೆ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀವಿ. ಅದೇ ರೀತಿ ನಮ್ಮ ಹೋಬಳಿಯ ನಾಯಕರಾದಂಥ ರಾಣೇಗೌಡರಾಗಿರ್ಬೋದು, ತಾಲೂಕು ಪಂಚಾಯತಿ ಅಧ್ಯಕ್ಷ, ಮಾಜಿ ಅಧ್ಯಕ್ಷರಾದಂಥ ನಾಗರಾಜಣ್ಣವರು, ಚೌಡಪ್ಪನವರು, ಧನರಾಜಣ್ಣವರು, ಅದೇ ರೀತಿ ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ಅಂಜನಪ್ಪ ಪುತ್ತೂರವರು, ಅದೇ ರೀತಿ ಎಲ್ಲ ಸರ್ವಾನುಮತ ಸದಸ್ಯರು ನಮ್ಮ ಕಾಂಗ್ರೆಸ್ ಮೆಂಬರ್ಗಳಿದ್ದಾರೆ, ಅವ್ರಿಗೆಲ್ಲರಿಗೂ ಧನ್ಯವಾದಗಳು. ನಮ್ಮ ಪಂಚಾಯತಿ 10 ಊರು ಏನಿದೆ, ನಮ್ಮ ಹಿಂದೆ ಆಗಿರುವಂಥ ಅಧ್ಯಕ್ಷರಾಗಿರ್ಬೋದು, ಹಿಂದೆ ನಮ್ಮ ನಂಜೇಗೌಡರು ಅಧ್ಯಕ್ಷರಾಗಿದ್ದರು, ಅವರ ಅವಧಿಯಲ್ಲಿ ಏನೇನು ಸಮಸ್ಯೆಗಳಿತ್ತು ಎಲ್ಲ ಬಗೆಹರಿಸ್ಕೊಂಡು ಬಂದಿದ್ದಾರೆ. ನಾವು ಕೂಡ ಆ ಸಮಸ್ಯೆಗಳನ್ನ, ಏನೇ ಸಮಸ್ಯೆ ಬಂದರೂ ಮುಂದೆ ಕೂಡ ಬಂದರೂ ಅದನ್ನು ಸಾಲ್ವ್ ಮಾಡಿ ಎಲ್ಲ ಕೆಲಸಗಳು ಮಾಡ್ಬೇಕು ಅಂದ್ಕೊಂಡಿದ್ದೀವಿ. ಈಗಾಗಲೇ JJM ಕೆಲಸ ನಡೀತಾ ಇದೆ ಎಲ್ಲ ಗ್ರಾಮಗಳಲ್ಲೂ. ಅದನ್ನು ಸಂಪೂರ್ಣವಾಗಿ ಮುಗಿಸಿದ ನಂತರ ವಿದ್ಯುತ್ ಸಂಪರ್ಕಗಳೀಗ ಯಾರ್ಯಾರಿಗೆ ಬೀದಿದ ಮನೆ ಹತ್ರ ಬೀದಿ ಲೈಟ್ಗಳಿಲ್ಲ ಅವ್ರಿಗೆಲ್ಲ ಲೈಟ್ಗಳು ಹಾಕ್ಸ್ಬೇಕು. ಮತ್ತು ಸ್ವಚ್ಛತೆಗೆ ಈಗ ಡೆಂಗ್ಯೂ ಕಾಯಿಲೆ ಜಾಸ್ತಿ ಆಗ್ತಾ ಇರೋದ್ರಿಂದ ಸ್ವಚ್ಛತೆಗೆ ಹೆಚ್ಚು ಆದ್ಯತೆ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಯುವಕರಿಗೆ ಅದೇ ರೀತಿ ನಮ್ಮ ಸರ್ಕಾರಿ ಶಾಲೆಗಳೇನಿದೆ ಅದನ್ನೆಲ್ಲ ಅಭಿವೃದ್ಧಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಮೇಡಮ್.
ಸರ್, ಇನ್ನೇನು ಸ್ಥಳೀಯ ಚುನಾವಣೆಗಳ ಹತ್ರ ಹೆಚ್ಚಿನ ಜವಾಬ್ದಾರಿ ಅನ್ನೋದಿರುತ್ತೆ, ಆ ಸಂಘಟನೆಗಳ ಮುಂದಿನ ದಿನಗಳಲ್ಲಿ ಯಾವ ಥರ ತೊಡ್ಕೊಳ್ತೀರಾ ಸರ್?
ಹಾಂ ಮೇಡಮ್. ಮೇಡಮ್, ಹಿಂದಿನಿಂದಲೂ ನಮ್ಮ ಪಂಚಾಯಿತಿ ಏನು ಕಾಂಗ್ರೆಸ್ ಪಂಚಾಯಿತಿ ಅಂತ ಬಂದಿದೆ, ಅದನ್ನು ನಾವು ಇವಾಗ ಮುಂದೆ ಕೂಡ ಅದನ್ನು ಉಳಿಸ್ಕೊಂಡು ಹೋಗುವಂಥ ಕೆಲಸ ಮಾಡ್ತೀವಿ. ನಮ್ಮ ಹಿರಿಯ ಮುಖಂಡರುಗಳೇನಿರ್ತಾರೆ ಅವ್ರು ಹೇಳೋವಂಥ ಕೆಲಸಗಳಿಗೆ ನಾವು ಶ್ರಮಪಟ್ಟು ಕೆಲಸ ಮಾಡಿ ನಾವು ಮುಂದೆ ದಿನಗಳಲ್ಲಿ ಸಹಕಾರ ಮಾಡ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
Thank you sir.
Thank you.
ಇದ್ದಾರೆ, ಅವ್ರಿಗೆ ಏನೆಲ್ಲ ಹೇಳೋದಕ್ಕೆ ಬಯಸ್ತೀರಾ? ಯಾವ ಥರ ಅಭಿವೃದ್ಧಿ ಪದದತ್ತ ಪಂಚಾಯತಿ ಕೊಂಡೊಯ್ಯಕ್ಕೆ ಹೇಳ್ತೀರಾ ಸರ್ ನಿಮ್ಮ ಒಂದು ನೇತೃತ್ವದಲ್ಲಿ?
ಮೊದಲಿಗೆ ಸಣ್ಣ ವಯಸ್ಕನಾದ ರಾಹುಲ್ಗೆ ಇವತ್ತು ನಮ್ಮ ಗ್ರಾಮ ಪಂಚಾಯಿತಿ ಎಲ್ಲ ಮುಖಂಡರುಗಳು, ಸದಸ್ಯರುಗಳು, ಮಾನ್ಯ ಸಚಿವರ ಆಶೀರ್ವಾದ, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯರುಗಳ ಆಶೀರ್ವಾದ, ಎಲ್ಲರ ಸಹಕಾರದಿಂದ, ಅವರ ಅನುಗ್ರಹದಿಂದ ರಾಹುಲ್ ಅವರು ಇವತ್ತು ಅಧ್ಯಕ್ಷರಾಗಿ ಕೆಲಸ ಮಾಡೋಂಥ ಭಾಗ್ಯ ಒದಗಿಸ್ಕೊಟ್ಟವ್ರೆ. ಆ ನಿಟ್ಟಿನಲ್ಲಿ ಆ ಮುಖೇನ ರಾಹುಲ್ ಅವ್ರಿಗೆ ನೂತನವಾಗಿ ಅಚ್ಚುಕಟ್ಟಾಗಿ ಕೆಲಸ ನಿರ್ವಹಿಸಲಿ ಅಧ್ಯಕ್ಷರಾಗಿ ಅಂತೇಳಿ ಅವ್ರಿಗೆ ಶುಭಾಶಯಗಳನ್ನ ತಿಳಿಸಿ, ಎಲ್ಲ ನಮ್ಮ ಮುಖಂಡರುಗಳಿಗೂ ಸಹ ಧನ್ಯವಾದಗಳನ್ನ ತಿಳಿಸಿ, ವಿಶೇಷವಾಗಿ ಗ್ರಾಮ ಪಂಚಾಯತ್ ಸದಸ್ಯರಿಗೆ ಧನ್ಯವಾದಗಳನ್ನ ತಿಳಿಸಿ, ನಮ್ಮ ಮತದಾರ ಬಂಧುಗಳು, ನಮ್ಮ ಗ್ರಾಮದ ಎಲ್ಲ ಗ್ರಾಮಸ್ಥರಿಗೂ ಸಹ ಧನ್ಯವಾದಗಳನ್ನ ತಿಳಿಸ್ತಾ, ಭಾಳಷ್ಟು ಜವಾಬ್ದಾರಿ ಇದೆ. ನಮ್ಮ ಗ್ರಾಮ ಪಂಚಾಯಿತಿ ಈಗಾಗಲೇ ಬೆಂಗಳೂರಿಗೆ ಹತ್ತಿರದಲ್ಲಿ ಹೊಂದ್ಕೊಂಡಿರೋದ್ರಿಂದ ಈಗ ಹೆಚ್ಚಿನದಾಗಿ ಭಾಳ ಶೀಘ್ರವಾಗಿ ನಗರ ಪ್ರದೇಶವಾಗಿ ಹೊಂದುತ್ತಾ ಇರೋಂಥದ್ದು. ಹೆಚ್ಚೆಚ್ಚು ಜನ ಬಂದು ನಮ್ಮ ವ್ಯಾಪ್ತಿಯ ಎಲ್ಲ ಹಳ್ಳಿಗಳಲ್ಲೂ ಸಹ ಮನೆಗಳು ಕಟ್ಟೋಂಥದ್ದು, ವಾಸ ಮಾಡೋಂಥದ್ದು ವಾತಾವರಣ ನಾವು ನೋಡ್ತಾ ಇದ್ದೀವಿ. ಸೊ ಅವ್ರಿಗೆಲ್ಲನೂ ಸಹ ಮೂಲಭೂತ ಸೌಕರ್ಯಗಳು, ಹಾಲಿ ಇರೋಂಥ ಹಳ್ಳಿಗಳಲ್ಲಿ ಇರೋಂಥ ಸೌಕರ್ಯಗಳನ್ನ ಕೊಡೋಂಥದ್ರ ಜೊತೆಗೆ ಹೊಸದಾಗಿ ನಿವೇಶನಗಳಲ್ಲಿ ಮನೆಗಳು ಕಟ್ತಾ ಇರೋಂಥವ್ರಿಗೂ ಸಹ ಸೌಕರ್ಯ ಮಾಡಿಕೊಡೋಂಥದ್ದು ಸಹ ನಮ್ಮ ಜವಾಬ್ದಾರಿ ಆಗಿರ್ತದೆ. ಕುಡಿಯೋ ನೀರಿನ ಸೌಕರ್ಯದ ವಿಚಾರವಾಗಿ ಈಗಾಗಲೇ JJM machine ಅಡಿ ಮನೆ ಮನೆಗೂ ಕುಡಿಯೋ ನೀರು ಅಂತ ನಲ್ಲಿ ಅಂತೇಳಿ ಈಗ ಸರ್ಕಾರದ ಒಂದು ಕಾರ್ಯಕ್ರಮವನ್ನು ಈಗ ಅಚ್ಚುಕಟ್ಟಾಗಿ ಎಲ್ಲ ಗ್ರಾಮಗಳಲ್ಲೂ ಆಗ್ತಾಯಿದೆ. ಇನ್ನು ಯುವ ರಾಹುಲ್ರವರ ಹೆಗಲ ಮೇಲೆ ಇರೋಂಥದ್ದು ನಮಗೆ ಕಾಣ್ತಾ ಇದೆ. ಕಾಂಗ್ರೆಸ್ ಅವರು ಅಚ್ಚುಕಟ್ಟಾಗಿ ನಿಭಾಯಿಸ್ಕೊಂಡು ಹೋಗ್ತಾರೆ ಅಂತೇಳಿ ಅವ್ರಿಗೆ ಒಳ್ಳೇದಾಗಲಿ, ಕೆಲಸ ಚೆನ್ನಾಗಿ ಮಾಡಲಿ, ಎಲ್ಲರ ವಿಶ್ವಾಸ ಗಳಿಸ್ಕೊಡ್ಲಿ, ಇನ್ನೂ ಮುಂದಕ್ಕೆ ಹೆಚ್ಚಾಗಿ ಜನರ ಆಶೀರ್ವಾದದಿಂದ ಮುಂದಕ್ಕೆ ರಾಜಕೀಯವಾಗಿ ಶಕ್ತಿ ತಗೊಂಡು ಜನ ಸೇವೆ ಮಾಡಲಿ ಅಂತೇಳಿ ನಾನು ಭಾವಿಸಿ ಅವ್ರಿಗೆ ಶುಭಾಶಯ ಕೋರ್ತೀನಿ.